Three, two, one.
Hey guys, welcome back to Crazy Lifestyle channel. ನಾನು ಸಿಂಧು. ಎಲ್ಲ ಹೇಗಿದ್ದೀರಾ? ಇವತ್ತಿನ ಲಾಗಲ್ಲಿ ನನ್ನ ಕ್ಯೂಟಿ ಪೈ ತನ್ವಿದು ಬರ್ತ್ಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ನೋಡ್ತಾನೆ 15 ಇಯರ್ಸ್ ಆಗಿದೆ. ಸೊ ರಿಯಲಿ ನನಗಂತೂ ಗೊತ್ತಾಗ್ತಾ ಇಲ್ಲ ಹೆಂಗಂತ. ಇವಾಗಲೂ ನೋಡಿದ್ರೆ, ಫೋಟೋಸ್ ನೋಡಿದ್ರೆ ಈಗ ನಾನು ಪ್ರೆಗ್ನೆನ್ಸಿ, ಡೆಲಿವರಿ ಇದೆಲ್ಲ ಅದನ್ನ ಈಗ ನೆನಪಾದಂಗೆ ಅಂತ ಅನಿಸ್ತಾ ಇದೆ. ಬಟ್ ಸೊ ಕ್ವಿಕ್ 15 ಇಯರ್ಸ್ ಆಗ್ತದೆ. She stepping to 15 years ಅಂದರೆ ನಂಬೋದಕ್ಕೇನೆ ಆಗ್ತಾ ಇಲ್ಲ. ಡೇಸ್ ಅಂತೂ ಹಿಂಗೆ ಓಡೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. So anyway, happy birthday Tanvi. So ಇವತ್ತಿನ ಲಾಗಲ್ಲಿ ನನ್ನ ಮಗಳದು ಡೇ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಅವಳಿಗೆ ಸ್ಕೂಲ್ ಇದ್ದಿದ್ರಿಂದ 6:30ಗೆನೆ ಎದ್ದೆಲ್ಲ. ನಾನು ಆಲ್ರೆಡಿ 4:30ಗೆ ಎದ್ದೆಲ್ಲ ಮನೆಯೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ದೆ. ಸೊ ಅವಳಿಗೆ 6:30ಗೆನೆ ಅವಳು ಎದ್ದು ತಲೆಯಿಂದ ಎಲ್ಲ ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ಪ್ರೇಯರ್ ಮಾಡಿ ಹೋದ್ಲು. ಸೊ ಸ್ಕೂಲ್ ಇದ್ದಿದ್ರಿಂದ ಅವಳು ಯೂನಿಫಾರ್ಮ್ ಹಾಕ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಹೊಸ ಡ್ರೆಸ್ನ ಒಂದ್ಸಲ ಹಾಕ್ಬಿಟ್ಟು ಒಂದು 5 ನಿಮಿಷ ಇರಮ್ಮ ಅಂತ ಹೇಳಿ ದೇವ್ರ ಕೈ ಮುಗ್ಸೋವರ್ಗೆ ಹೊಸ ಬಟ್ಟೆ ಹಾಕಿ ಪೂಜೆ ಮಾಡಿ ಆಮೇಲೆ ಹೋದ್ಲು. ಆದ್ರೆ ತನ್ವಿನೇ ಸ್ಕೂಲ್ಗೆ ಹೋಗೋಕ್ ರೆಡಿ ಇದ್ದಾಳೆ, ನಭಯನೇ ರೆಡಿ ಇಲ್ಲ ಸ್ಕೂಲ್ಗೆ ಹೋಗೋದಕ್ಕೆ. ಹೇಳ್ತಾ ಇದ್ದಾನೆ, ಇವತ್ತು ತನ್ವಿ ಅಕ್ಕನ ಬರ್ತಡೇ ಇದೆ, ನಾನಂತೂ ಸ್ಕೂಲ್ಗೆ ಹೋಗಲ್ಲ, ಇವತ್ತೇನಕ್ಕೆ ಹೋಗ್ಬೇಕು, ನಾನು ಹೋಗಲ್ಲ ಅಂತ ಹೇಳ್ತಾ ಇದ್ದಾನೆ. ನಾನು ಹೇಳ್ತಾ ಇದ್ದೀನಿ, ಅಲ್ಲೋ ಬರ್ತಡೇ ಗರ್ಲೇ ಹೋಗಕ್ ರೆಡಿ ಇದ್ದಾಳೆ, ನೀನೇನಪ್ಪ ಫಸ್ಟ್ ನೀನು ಹೋಗು ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ಅವನಿಗಷ್ಟೇ ಯಾರಾದ್ರು ಬರ್ತಡೇ ಆದ್ರೆ ಎಲ್ಲ ಅವನಿಗೆ ಹೋಗೋದಕ್ಕೆ ಮೂಡೇ ಇರಲ್ಲ. ಇವತ್ತು ಡಿನ್ನರ್ಗೆ ಹೋಗ್ಬೇಕು, ನೈಸ್ ರೆಸ್ಟೋರೆಂಟ್ಗೆ ಹೋಗ್ಬೇಕು, ವಾಟ್ಸ್ the plan, ಹಂಗೆ ಹಿಂಗೆ ಅಂತ ಆ ಮೂಡಲ್ಲಿ ಇರ್ತಾನೆ ಅವನು. ಸೊ ಹಾಗಾಗಿ ಅವನು ಹಂಗೆ ಕೇಳ್ತಾ ಇದ್ದ. ಸೊ ತನ್ವಿಗೆಲ್ಲ ಬೇಗ ಬೇಗ ರೆಡಿ ಆಗಕ್ಕೆ ಹೇಳ್ದೆ, because ಅವಳು ಸ್ವಲ್ಪ ಬರ್ತಡೇ ಅನ್ನೋ ಮೂಡಲ್ಲಿ ಇರ್ತಾಳಲ್ಲ, ಸೊ ಅವಳಿಗೆ ವಿಶಸ್ ಎಲ್ಲ ಬರ್ತಾ ಇರುತ್ತೆ, ಮೊಬೈಲ್ ನೋಡೋದು ಇದು ಅದೇ ಮೂಡಲ್ಲಿ ಇರ್ತಾ ಇರುತ್ತೆ. ಸೊ ಸ್ವಲ್ಪ ಬೇಗ ಬೇಗ ರೆಡಿ ಆಗಮ್ಮ ಅಂತ ಹೇಳಿದೆ. ಸೊ ನಾನು ಅವಳಿಗೆ ಲಂಚ್ಗೆ ಮತ್ತೆ ಶಾರ್ಟ್ ಬ್ರೇಕ್ಗೆಲ್ಲ ಸೇರಿ ಫ್ರೂಟ್ಸ್ ಬೌಲ್ ಕೊಡ್ತೀನಿ. ಅವಳು ಮುಂಚೆ ಆದರೆ ಸ್ವಲ್ಪ ಶಾರ್ಟ್ ಬ್ರೇಕ್ಗೆ ಬೇರೆ, ಲಂಚ್ಗೆ ಬೇರೆ ಆ ಥರ ಇರ್ತಾ ಇತ್ತು. ಬಟ್ ಇವಾಗ ಏನಿಲ್ಲ, ಜಸ್ಟ್ ಒಂದು ಫ್ರೂಟ್ಸ್ ಬೌಲ್ ಕೊಡ್ತೀನಿ. ಅವಳಿಗೆ ಇಷ್ಟ ಆಗಿರೋ ಫೇವ್ರೇಟ್ ಆಗಿರೋ ಬ್ರೇಕ್ಫಾಸ್ಟ್ ಅಥವಾ ಏನಾದರೂ ಮಾಡಿದರೆ ಅವಳು ಅದನ್ನು ಲಂಚ್ಗೆ ತೊಗೊಂಡು ಹೋಗ್ತಾಳೆ. ಇಲ್ಲಾಂದರೆ ಅವಳು ಶಾರ್ಟ್ ಬ್ರೇಕಲ್ಲಿ ಒಂದು ಫುಲ್ ಬೌಲ್ ಫ್ರೂಟ್ಸ್ನ ತೊಗೊಂಡು ಹೊರ್ಟೋಗ್ತಾಳೆ. ಸೊ ನೋಡಿ, ಅವಳು 7:30ಗೆ ವ್ಯಾನ್ ಬರುತ್ತೆ, ಲೈಕ್ 7:30 to 7:45 between ಈ ಟೈಮಲ್ಲಿ ಬರುತ್ತೆ. ಇದೆಲ್ಲ ಡಿಪೆಂಡ್ಸ್ ಆನ್ ಟ್ರಾಫಿಕ್. ಏನೋ ಟ್ರಾಫಿಕ್ ಇಲ್ಲ ಅಂತ ಹೇಳಿದ್ರೆ ಇನ್ನೂ ಬೇಗ ಬರುತ್ತೆ. ಸೊ ಅವಳಿಗೆ ಸ್ಕೂಲ್ ಇದ್ದಿದ್ರಿಂದ ನಾನು ಆಗಲೇ ಹೇಳ್ದಂಗೆ week days school, tuition, dance class ಇದೆಲ್ಲಾರು ಇದ್ರೋದ್ರಿಂದ ವೀಕ್ ಡೇಸಲ್ಲಿ ಒಬ್ರಿಗೊಬ್ರು ಮೀಟ್ ಆಗೋದೇ ತುಂಬ ಕಷ್ಟ ಆಗುತ್ತೆ, ಕ್ಲಾಶಸ್ ಆಗ್ತಾ ಇರುತ್ತೆ. ಸೊ ಇಲ್ಲೂ ಅಷ್ಟೇ ನಬಾಯಿ ಟ್ಯೂಷನಿಗೆ ಹೋಗಿದ್ದ. ಸೊ ತನ್ವಿಗೂ ನೋಡಿ ಡಾನ್ಸ್ ಕ್ಲಾಸ್ ಇತ್ತು. ಸೊ ಹಾಗಾಗಿ ಜಸ್ಟ್ ಒಂದು ಹಾಫ್ ಆನ್ ಅವರ್ ಬ್ರೇಕಲ್ಲಿ ನಾವು ಅವಳನ್ನ ಆಚೆ ಕರ್ಕೊಂಡು ಬಂದ್ವಿ. ನಾನು ಮತ್ತೆ ನಚಿಕೇತ ಇಬ್ರು ಕರ್ಕೊಂಡು ಬಂದ್ವಿ. ಈಗ ನಬೈನು ಕರ್ಕೊಂಡು ಬರೋ ಅಷ್ಟ್ರೊಳಗೆ ಹೋದ್ರೆ ಇವಳಿಗೆ ಡ್ಯಾನ್ಸ್ ಕ್ಲಾಸಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ನಾವು ಮೂರೇ ಜನ ಬಂದ್ವಿ. ಸೊ ಅವ್ರ ಅಮ್ಮನ್ಗೆ ಮತ್ತೆ ನಬೈಗೆ ನಾವು ಪಾರ್ಸಲ್ ತಗೊಂಡು ಹೋದ್ವಿ. ಸೊ ಇಲ್ಲಿ ನಾವು ಬರಿಟೋಸ್ಗೆ ಬಂದಿದೀವಿ, ಕ್ಯಾಲಿಫೋರ್ನಿಯಾ ಬರಿಟೋಸ್ ನಮ್ಮನೆ ಕಾರ್ನರ್ ಅಲ್ಲೇನೆ ಇದೆ. ಸೊ ಇದಂತೂ ನಬೈದು ಫೇವ್ರೆಟ್, ಮೋಸ್ಟ್ ಫೇವ್ರೆಟ್ ಥಿಂಗ್ಸ್ ಅಂತ ಹೇಳ್ಬೋದು. ಅವನಿಗೆ ವೀಕ್ಲಿ ಒನ್ಸ್ ಆದ್ರೂ ಅವ್ನು ಇಲ್ಲಿ ಬರಿಟೋಸ್ ತಿನ್ಲೇಬೇಕು, ಯಾಕೆಂದ್ರೆ ಕಾರ್ನರ್ ಅಲ್ಲೇ ಇರೋದ್ರಿಂದ ಅವನಿಗೆ ಕಣ್ಣಿಗೆ ಕಾಣಿಸ್ತಾನೆ ಇರುತ್ತೆ. ಸೊ ನಾವಂತೂ ಎಸ್ಕೇಪ್ ಆಗಂಕೆ ಆಗಲ್ಲ ಈ ರೆಸ್ಟೋರೆಂಟ್ ಇಂದ. ಸೊ ಬರಿಟೋಸ್ ತಿಂದ್ಬಿಟ್ಟು ಬಂದ್ವಿ. ಆಮೇಲೆ ನಾನು ತನ್ವಿಗ್ ಸ್ವಲ್ಪ ಸರ್ಪ್ರೈಸ್ ಮಾಡೋಣ ಅಂತ ಹೇಳಿ ಇದ್ದೆ. ಸೊ ನಾನು ನಚಿಕೇತ ಅವರಿಗೆ ಹೇಳಿದೆ, ಅನ್ನ ತನ್ವಿನ ಡಾನ್ಸ್ ಕ್ಲಾಸಿಗೆ ನೀವೇ ಬಿಟ್ಬಿಡಿ ಅಂತ ಹೇಳಿ. ಸೊ ಅವರು ರೆಸ್ಟೋರೆಂಟಿಂದ ಡೈರೆಕ್ಟಾಗಿ ತನ್ವಿನ ಡಾನ್ಸ್ ಕ್ಲಾಸಿಗೆ ಬಿಡಕ್ ಹೋದ್ರು. ಸೊ ನಾನು ಐಬ್ಯಾಕ್ ಹೋಗಿ ಐಸ್ ಕ್ರೀಮ್ ತಗೊಂಡ್ ಬಂದಿದ್ದೀನಿ. ಅದು ತನ್ವಿಗೆ ಅಂದ್ರೆ ಅವಳಿಗೆ ಸರ್ಪ್ರೈಸ್ ಆಗಿರ್ಲಿ ಅಂತ ಹೇಳ್ಬಿಟ್ಟು, ಮುಂಚೆ ಎಲ್ಲ ಫುಲ್ ಮನೇಲಿ ಪಾರ್ಟಿ ಮಾಡೋದು, ಗೆಸ್ಟ್ ಎಲ್ಲ ಈ ತರ ಇತ್ತು. ಸೊ ಒಂದೊಂದ್ ಇಯರ್ ಒಂದ್ ಒಂದ್ ತರ. ಸೊ ಇವಾಗಂತೂ ಟೀನೇಜ್ ಆಗಿರೋದ್ರಿಂದ ಅವ್ರದ್ದು ಸ್ವಲ್ಪ ಸ್ವಲ್ಪ ಅಡಲ್ಟ್ ಅದು ನೇಚರ್ ಇರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಅವಳಿಗೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಈ ತರ ಪ್ಲಾನ್ ಮಾಡಿದೆ, ಸರ್ಪ್ರೈಸ್ ಆಗಿ ಮಾಡಿದೆ. ಸೊ ಅಲ್ಲಿಂದ ನಾನು ಹೋಗಿ ತಗೊಂಡ್ ಬರೋ ಅಷ್ಟ್ರೊಳಗಡೆ ಆಲ್ರೆಡಿ ಡ್ಯಾನ್ಸ್ ಕ್ಲಾಸ್ ಎಲ್ಲ, ಏಕೆಂದ್ರೆ 7:30 to 8:30 ಇರುತ್ತೆ. ಸೊ ಹಾಗಾಗಿ ಬೇಗ ಬೇಗ ನಾನು ಹೋದೆ, ಏಕೆಂದ್ರೆ ಜಸ್ಟ್ ಹೋಗ್ಬಿಟ್ರೆ ಆಮೇಲೆ ಎಲ್ಲಾನು ಇದಾಗತ್ತೆ ಅಂತ. ಬಟ್ ಇನ್ನ 5-6 ಮಿನಿಟ್ಸ್ ಇತ್ತು. ಸೊ ಇವರು ನಮ್ಮ dance class receptionist. So is very friendly and is very good ಅಂತಾನೆ ಹೇಳ್ಬೋದು. ಸೊ ಅವರು ಆಲ್ರೆಡಿ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿ ಹೋಗಿದೆ. ಸೊ ಅವ್ರು ಆಲ್ರೆಡಿ ಡ್ಯಾನ್ಸ್ ಮಾಸ್ಟರ್ಗೂ ಕೂಡ ಹೇಳಿದ್ರು. ಸೊ ಇಲ್ಲಿ ನೋಡಿ, ನಮ್ದು ಡಿಸ್ಪ್ಲೇನಲ್ಲಿ ನಬೈ ಫೋಟೋ ಇದೆ, ನಂದು ಫೋಟೋ ಇದೆ, ನಚಿಕೇತ ನಂದು ಎಲ್ಲಾರ್ದು ಫೋಟೋಸ್ ಇದೆ. ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ನಾವು ಇದ್ದಿದ್ದು, ಅದನ್ನೆಲ್ಲ ನೀವು ನೋಡ್ಬೋದು. ಸೊ ಖುಷಿ ಆಯ್ತು ನಮ್ಗೆ ಎಲ್ಲ ನಮ್ಮ ಫೋಟೋಸ್ ಎಲ್ಲ ನೋಡ್ತಾ ಇದ್ರೆ. ಸೊ ನಮ್ಗೆ ಇಲ್ಲಿ ನಾನು ಹೋಗ್ತಾ ಇರ್ತೀನಿ, ತನ್ವಿನೂ ಹೋಗ್ತಾಳೆ, ನಬೈ ಕೂಡ ಹೋಗ್ತಾರೆ. ನಾವು ಮೂವರು ಜನನು ಈ ಸ್ವಿಂಗರ್ಸ್ ಒಂಥರ ಫುಲ್ ಅಂಬಾಸಿಡರ್ ಅಂತಾನೆ ಹೇಳ್ಬೋದು, ಬ್ರ್ಯಾಂಡ್ ಅಂಬಾಸಿಡರ್ ಅಂತ. ನಾವು ಮೂರು ಜನ ಮೂರ್ ಜನರೇಷನ್ ಅಲ್ಲಿ ನಾವು ಇದನ್ನ ಅಪ್ಲೈ ಮಾಡ್ಕೊಂಡಿದೀವಿ. ಸೊ ಒನ್ಸ್ ಕ್ಲಾಸ್ ಮುಗಿದ ತಕ್ಷಣ ಸರ್ ಮ್ಯೂಸಿಕ್ ಆನ್ ಮಾಡಿದ್ರು ಬರ್ತ್ಡೇದು. ಸೊ ಎಲ್ಲಾರು ತನ್ವಿಗೆ ಬರ್ತ್ಡೇ ವಿಶಸ್ನ ಹೇಳಿದ್ರು. ಅವಳಂತೂ ಫುಲ್ ಸರ್ಪ್ರೈಸ್ಡ್ ಆಗಿದ್ಲು, ಅವಳಿಗೆ ಗೊತ್ತೇ ಇಲ್ಲ. ಅಂಟಿಲ್ ಲಾಸ್ಟ್ ತನಕನೂ ಅವಳಿಗೆ ಸ್ಟುಡಿಯೋದವರೇನೆ ಮಾಡಿರೋದೆ, ಡ್ಯಾನ್ಸ್ ಸ್ಟುಡಿಯೋದವರೇನೆ ಅಂತಾನೆ ಅನ್ಕೊಂಡಿದ್ದಾಳೆ. ಅವಳಿಗೆ ಗೊತ್ತೇ ಇಲ್ಲ. ಸೊ ನನ್ನನ್ನು ಅವ್ರು ಕರ್ಸಿದ್ದಾರೆ ಅಂತ ಅನ್ಕೊಂಡಿದ್ದಾಳೆ.
ಸೊ ಅವಳಿಗಂತೂ ಫುಲ್ ಖುಷಿ. ಆಮೇಲೆ ಅವಳಿಗೆ ಹೆಂಗ್ ರಿಯಾಕ್ಟ್ ಮಾಡ್ಬೇಕಂತನೂ ಕೂಡ ಗೊತ್ತಾಗ್ತಾ ಇಲ್ಲ, ಆ ಥರ ಆಗಿದ್ಲು. ಸೊ ಚೆನ್ನಾಗಾಯ್ತು ಮಾತ್ರ, ಒಂಥರ ಸರ್ಪ್ರೈಸ್ ಆಗಿತ್ತು. ನನ್ಗೂ ಕೂಡ ಖುಷಿ ಆಯ್ತು. ಅಂದ್ರೆ ಈಗ ಮುಂಚೆ ಎಲ್ಲ ಅಂದ್ರೆ ನಾವು ಮನೆಗೆ ಗೆಸ್ಟ್ ಎಲ್ಲ ಕರ್ತಾ ಇದ್ವಿ, ಅವ್ರ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು ಎಲ್ಲ ಇದ್ ಮಾಡ್ತಾ ಇದ್ವಿ. ಬಟ್ ಈ ಸಲ ಫಸ್ಟ್ ಟೈಮು ನಾನು ಅವಳು ಡ್ಯಾನ್ಸ್ ಕ್ಲಾಸ್ ಫ್ರೆಂಡ್ಸ್ ಜೊತೆ ಮಾಡಿದ್ದು. ಸೊ ಹಾಗಾಗಿ ಅವಳಿಗೆ ತುಂಬಾ ಇಷ್ಟ ಆಯ್ತು. ಏಕೆಂದ್ರೆ ಅವಳು ತುಂಬಾ ಲೈಕ್ ಒಂದು 4-5 ಇಯರ್ಸ್ ಇಂದ ಇಲ್ಲಿ ಸ್ವಿಂಗರ್ಸ್ಗೆ ಹೋಗ್ತಾನೆ ಇರ್ತಾ ಇದ್ಲು. ಅಲ್ಲೂ ತುಂಬಾ ಜನದು ಡ್ಯಾನ್ಸ್ ಬರ್ತ್ಡೇ ಪಾರ್ಟೀಸ್ ಎಲ್ಲ ನೋಡಿದ್ಲು ಅವಳು. ಬಟ್ ಅವಳು ಯಾವತ್ತೂ ನಂಗೂ ಹೇಳಿರ್ಲಿಲ್ಲ ಮಾಡ್ಬೇಕಂತ. ಇವನ್ ನಾನು ಕೂಡ ಅಲ್ಲಿ ಹೋಗೋದ್ರಿಂದ ನನ್ಗೂ ಗೊತ್ತಿತ್ತು ಇಲ್ಲಿ ಸೆಲೆಬ್ರೇಷನ್ಸ್ ಎಲ್ಲ ಮಾಡ್ತಾರೆ ಅಂತ ಹೇಳಿ. ಸೊ ಹಾಗಾಗಿ ಅವಳಿಗೆ ಸರ್ಪ್ರೈಸ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ಇದನ್ನ ಮಾಡಿದ್ವಿ. ಸೊ ಅವಳಂತೂ ಫುಲ್ ಖುಷಿ ಆದ್ಲು. ಇವನ್ ಅವ್ರ ಟೀಮ್ ಎಲ್ಲಾರನ್ನು ಕೂಡ ಇದ್ ಮಾಡಿದ್ರು, ಚೆನ್ನಾಗಿತ್ತು. ಸೊ ಅವಳ ಡೇ ಈ ರೀತಿ ಆಗಿತ್ತು. ಸೊ ಫುಲ್ ಖುಷಿಯಾಗಿ ಅವಳು ಸೆಲೆಬ್ರೇಟ್ ಮಾಡಿದ್ಲು. ಬೈಸ್ಕೊಂತಾ ಇರ್ತಾಳೆ, ಇಲ್ಲ ಅಂತಲ್ಲ, ಬಟ್ ಒನ್ ಡೇ ಒಂದು ಆದ್ರೂ ಅವತ್ತಿನ ದಿನಾನು ಬೈಸ್ಕೊಂಡಿದ್ದಾಳೆ ಏನೇನಕ್ಕಾದ್ರೂನು. ಬಟ್ ಖುಷಿ ನೋಡಿ ನಮಗೂ ಒಂಥರ ಖುಷಿ ಆಗ್ತಾ ಇದೆ. ಸೊ ಆ್ಯಂಡ್ ಮೋರ್ ಓವರ್ ನನಗೆ ಅವಳು ಇಷ್ಟು ಬೇಗ ಇಷ್ಟು ದೊಡ್ಡ ಹುಡುಗಿ ಆಗಿದ್ದಾಳೆ ಅನ್ನೋದೇ ಒಂದು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಇನ್ನು ನಾವು ಕಾಲೇಜ್ ಸ್ಕೂಲ್ಗೆ ಹೋಗೋದೇ ನಾವು ನೆನಪಲ್ಲಿ ನಾವಿದ್ದೀವಿ, ಆ ಮೂಡ್ ಸ್ವಿಂಗಲ್ಲೇ ಇದ್ದೀವಿ. ಸೊ ಈಗ ನನ್ನ ಮಗಳು ಇಷ್ಟು ದೊಡ್ಡವಳಾಗಿದ್ದಾಳೆ, ಇವಾಗೆಲ್ಲ ಟೀನೇಜರ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ತಾಳೆ ಅಂತ ಹೇಳಿದ್ರೆ ಡೇಸ್ ಅಂತೂ ಬಿಲೀವ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್, ತನ್ವಿ ಬರ್ತ್ಡೇ ವ್ಲಾಗ್. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ತಿಳಿತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.